ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತೇ ನಾನು ರಾಜಕೀಯದಿಂದ ಬೇಕಾದ್ರೆ ಅವ್ರು ಒಪ್ಪೋ ತರ ಇದಲ್ಲಿ ನಾನು ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ದೆ ಬರುದಿಲ್ಲ ಪಾಪ ಅದಕ್ಕೆ ಅವ್ರು ಮಾಡ್ತಾರೆ ನಿಮ್ಮ ಹೇಳಿಕೆ ವಿರುದ್ಧ ಬಿಜೆಪಿ ಯಾರು ನನ್ಗೇನ್ ಯಾರು ಯಾರಿದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ರೆ ಅವ್ರು ತಲೆಕೆಟ್ಟಿದ್ದಾರೆ ನಾನು ಇಂಟ್ರೂನಲ್ಲಿ ಏನು ಮಾತಾಡಿದ್ದೀನಿ ಯಾರು ಟಿವಿ ಏಟಿ ಮಾತಾಡ್ತೀನಿ ಅದನ್ನ ನೋಡಿ ಬಿಜೆಪಿಯವ್ರ ಕೇಳಿ ಸಹಿಸ್ಕೊಳಕಾಗ್ತಾ ಇಲ್ಲ ನನ್ನ ಸ್ಟ್ಯಾಂಡ್ ಏನಿದೆಯಲ್ಲ ನನ್ನ ಪೊಲಿಟಿಕಲ್ ಸ್ಟ್ಯಾಂಡ್ ಅದನ್ನ ಬಿಜೆಪಿ ಬಿಜೆಪಿಯವ್ರ ಕೇಳಿ ತರ್ಕೊಳಕಾಗ್ತಿಲ್ಲ ಎಲ್ಲಿ ಹೇಳಿದೀನಿ ಸಂವಿಧಾನ ಇನ್ನು ಅವ್ರ ಪಾರ್ಟಿಯವ್ರು ಹೇಳಿದ್ದು ಸಂವಿಧಾನ ಮಾಡ್ತೀನಿ ಅಂತ ಅವ್ರು ಹೇಳಿದ್ದು ಎಲ್ಲಿ ಹೇಳಿದೀನಿ ಸಂವಿಧಾನ ನಾನೇನಾದ್ರೂ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತೇ ನಾ ರಾಜಕೀಯದಿಂದ ಬೇಕಾದ್ರೆ ನೀವು ಅವ್ರು ಒಪ್ಪೋತರ ಇದನ್ನ ಎಲ್ಲಿ ಹಿಡಿದಿನಿ ನಾನು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ ಮಾಡ್ತಾ ಇರ್ಬೇಕು ಅವ್ರು ಸುದ್ದಿ ಎತ್ತಲಿಲ್ಲ ಅಂದ್ರೆ ಡೆಲ್ಲಿ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ದೆ ಬರುದಿಲ್ಲ ಒಬ್ಬ ಅದಕ್ಕೆ ಮಾಡ್ತಾರೆ ಮಾಡ್ಲಿ ಬಿಡಿ ಅಲ್ಲೆಲ್ಲ ತಮಿಳ್ನಾಡು ಕಪ್ಪು ಆಟ ಮಾಡ್ತಾನೆ ಕಾಯ್ಕೊಂಡಿದ್ದೆ ಕಪ್ಪು ಆಟ ನೋಡೋಣ ಅಂತ ಸರಿ ನಿಮ್ ಮೈಕ್ ಮಾತ್ರ ಕಾಣ್ತಾ ಇರ್ತಾರೆ ಇರ್ತಾನೆ ಅಂತ ಕಾಣ್ತಿದ್ದ ಸುಳ್ಳು ಅವೆಲ್ಲ ಏನು ಹೇಳ್ತಾ ಇದ್ದಾರೆ ಅದರಲ್ಲಿ ಯಾವ ಅರ್ಥನೂ ಇಲ್ಲ ಅವ್ರಿಗೆ ತಡ್ಕೊಳಕ್ ನಾನು ನಾನು ಇವತ್ತು ಐ ಆಮ್ ಟೆಲಿಂಗ್ ಟು ಆಲ್ ಮೈ ಫ್ರೆಂಡ್ಸ್ ಮೀಡಿಯಾ ಫ್ರೆಂಡ್ಸ್ ಅಂಡ್ ಪೊಲಿಟಿಕಲ್ ಫ್ರೆಂಡ್ಸ್ ಪ್ಲೀಸ್ ವಾಚ್ ದಿ ಎಂಟೈರ್ ಇಂಟ್ರೂ ವಾಟ್ ಐ ಹವ್ ಸ್ಪೋಕನ್ ಆನ್ ದ ಫ್ರಮ್ ಸ್ಟಾರ್ಟಿಂಗ್ ಟು ದಿ ಎಂಡ್ ದಂಡ್ ಡೈಜೆಸ್ಟ್ ವಾಟ್ ಐ ಹವ್ ಸ್ಪೋಕನ್ ಐ ಹವ್ ಸ್ಪೋಕನ್ ದಿ ಟ್ರೂತ್ ವಾಟ್ ಎವರ್ ಇಸ್ ದರ್ ಐ ಆಮ್ ನಾಟ್ ರೆಡಿ ಟು ಇಫ್ ಎನಿಥಿಂಗ್ ಇಸ್ ಎಲ್ಸೆಪ್ಟೆಡ್ ಇಟ್ ಹಂಗೆ ನಾನು ಏನಾದ್ರು ಹೇಳಿದ್ರೆ ಒಪ್ಕೊಳ್ತಿದ್ದೆ ನಾನೇನು ಸಂವಿಧಾನದ ಬಗ್ಗೆ ನಾವೇ ಸಂವಿಧಾನನ ನಮ್ಮ ಪಾರ್ಟಿ ರೀ ಸಂವಿಧಾನದ ರಕ್ಷಣೆ ಮಾಡಕ್ಕೆ ಮಾಡಿರೋದು ಸಂವಿಧಾನದಲ್ಲಿ ಮಾಡ್ತಾ ಇರೋದು ಸುಮ್ಮನೆ ನಾ ಹೀಗೆಲ್ಲ ಸ್ಟೇಟ್ ಏನೋ ಬೇರೆ ಇಶ್ಯೂನ ಡಿವೇಟ್ ಮಾಡಕ್ಕೆ ಹೋಗ್ಬಿಟ್ಟು ಪಾರ್ಲಿಮೆಂಟಲ್ಲಿ ಎದ್ ಗಲಾಟೆ ಮಾಡಿಬಿಟ್ರೆ ಯಾರು ಕೇಳ್ತಾರೆ ನಮ್ಮ ಲೀಡರ್ಸ್ ಏನು ದಟ್ರಾ ನಮ್ಮ ಲೀಡರ್ಸ್ ನಾನು ಏನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ನಿಜಾನ ಸುಳ್ಳು ಅಂತೆಲ್ಲ ತಗೊಂಡಿದ್ದಾರೆ ನಾನು ನೋಡಿದ್ದೀನಿ ನೀವು ಬೇಕಾದ್ರೆ ಹಾಕೊಂಡು ರೀಪ್ಲೇ ಮಾಡಿ ಯಾರು ಹೇಳಿದ ಮುಖ್ಯ ಅಲ್ಲ ನೀವು ಹಾಕೊಂಡು ರಿಪ್ಲೈ ಮಾಡಿ ಇದ್ರ ಬಗ್ಗೆ ಡೇಲಿ ನಾಯಕರು ಏನಾದ್ರೂ ನಿಮ್ ಜೊತೆ ಮಾತಾಡಿದ್ದಾರೆ ಖಂಡಿತ ಮಾತಾಡಿದ್ದಾರೆ ಕೇಳಿದ್ರೆ ನನ್ನ ನಾನು ಅವ್ರಿಗೆ ನೀವು ಡಾಕ್ಯುಮೆಂಟ್ಸ್ ನೋಡಿ ಅಂತ ಹೇಳಿದೀನಿ ಅವರು ನೋಡಿದ್ದಾರೆ ಅವ್ರಿಗೂ ಮನವರಿಕೆ ಆಗಿದೆ ಅವರು ಗಾಬರಿ ಆಗಿ ಕೇಳಿದ್ರು ನಾನು ಇದೇನು ಈ ತರ ಮಾಡಿದ್ರಲ್ಲ ಏನು ಅಂತ ಆಮೇಲೆ ನಾನು ಯಾರು ಫ್ರೆಂಡ್ಸ್ ಹೇಳ್ಬಿಟ್ಟು ನಾನು ಏನ್ ಮಾತಾಡಿದೆ ಅಂತ ಅನ್ಬಿಟ್ಟು ಅದನ್ನ ಅವ್ರಿಗೆ ಪಾಸ್ ಆನ್ ಮಾಡಿದೆ ಎಲ್ಲ ನೋಡಿದಾರೆ ಫೋನ್ ಟ್ಯಾಪ್ ಆರೋಪ ಮತ್ತೆ ಕೇಳಿ ಬರ್ತಾರೆ ಫೋನ್ ಟ್ಯಾಪ್ ಆರೋಪ ನಿಮ್ಮ ಕೆಲವು ಶಾಸಕರು ಸಿಎಂ ಗೆ ದೂರು ಕೊಟ್ಟಿದ್ದಾರೆ ಫೋನ್ ಟ್ಯಾಪ್ ಅಂತ ಅಶೋಕ್ ಅವರು ಆರೋಪ ಮಾಡಿದ್ದಾರೆ ಅಶೋಕ್ ಮತ್ತೆ ಕುಮಾರಸ್ವಾಮಿ ಅವರ ಫೋನ್ ಟ್ಯಾಪ್ ಆಗ್ತಿದೆ ಅಂತ ಖುದ್ದಾಗಿ ಅವರೇ ಆರೋಪ ಮಾಡ್ತಾರೆ ನಾನು ಜೈಲಲ್ಲಿ ಇದ್ದಾಗ ನಮ್ಮ ನಿರ್ಮಲಾನಂದ ಸ್ವಾಮಿ ಫೋನ್ ಟ್ಯಾಪಿಂಗ್ ಆಗಿದೆ ಅಂತ ನಾನು ಪೇಪರ್ ಓದಿದ್ದೆ ಅದಾದ್ಮೇಲೆ ಎನ್ಕ್ವೈರಿನು ನಡೀತು ಏನೇನೋ ನಡೀತು ಇನ್ನ ಎನ್ಕ್ವೈರಿ ಅವರು ಸಿಬಿಐ ನವರು ತೆಗೆದುಕೊಂಡಿದ್ರು ಇನ್ನ ಸಿಬಿ ಐನವರು ಅದನ್ನೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು ಫಸ್ಟ್ ಸಿಬಿಐ ರಿಪೋರ್ಟ್ ನ ದಯವಿಟ್ಟು ಬಿಜೆಪಿ ಗೌರ್ಮೆಂಟ್ ಅವರು ಅದನ್ನ ಬಿಡುಗಡೆ ಮಾಡಲಿ ಆಮೇಲೆ ಇದು ಹೋಮ್ ಮಿನಿಸ್ಟರ್ ಬಹಳ ವೆರಿ ಸೀನಿಯರ್ ಮ್ಯಾನ್ ಪಕ್ಷನೂ ನಡೆಸಿದ್ದಾರೆ ಸರ್ಕಾರದಲ್ಲೂ ಇದ್ದಾರೆ ಹೋಮ್ ಮಿನಿಸ್ಟರ್ ಇದ್ದಾರೆ ಬಹಳ ವೆರಿ ಮೋಸ್ಟ್ ಸೀನಿಯರ್ ಮೋಸ್ಟ್ ಲೀಡರ್ ನಮ್ಮ ಲೀಡ್ರು ಅವ್ರಿಗೆ ಎಲ್ಲ ಅರಿವಿದೆ ಅವ್ರು ಏನು ಬೇಕಾದ್ರೂ ಅಸೆಂಬ್ಲೀ ಹೇಳಿದ್ದಾರೆ ಮುಖ್ಯಮಂತ್ರಿ ಹೇಳಿದ್ದಾರೆ ಎಲ್ಲ ತರದ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಏನು ನ್ಯಾಯ ಒದಗಿಸ್ಕೊಡ್ಬೇಕು ಪಕ್ಷಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಯಾರು ತೊಂದರೆ ಆಗಿದೆ ಅವ್ರ ನ್ಯಾಯ ಒದಗಿಸ್ಕೊಡ್ಬೇಕು ಎಲ್ಲರೂ ಕೂಡ